ಹಾಗಾಗಿ ಇದರಲ್ಲಿ ಬಂದಿರತಕ್ಕಂಥ ಸನ್ನಿವೇಶಗಳು, ಸಂಭಾಷಣೆಗಳು ಅಷ್ಟೇ ಸೊಗಸಾಗಿರುತ್ತೆ. ಇವಾಗ ಸಾಹಿತಿ ಬರೆದಾಗ ಅದು ರುಚಿನೇ ಬೇರೆ ಇರುತ್ತೆ. ಸೊ ಅದು ಅಷ್ಟೇ ಸೊಗಸಾಗಿ ಮೂಡಿ ಬಂದಿರುತ್ತೆ ಅನಿಸುತ್ತೆ. Ramnarayan sir, all the best you. D O P Ganesh ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಕೊರಿಯೋಗ್ರಾಫರ್ಸ್ ಚೆನ್ನಾಗಿ ಮಾಡಿದ್ದಾರೆ. Prajwal is also looking good. ಪ್ರಜ್ವಲ್ನ ತುಂಬ ಸುಂದರವಾಗಿ ತೋರಿಸಿದ್ದೀರಾ, ನನಗೆ ನೋಡೋದಕ್ಕೆ ಖುಷಿ ಆಗುತ್ತೆ. Looking nice, keep it up. And what else see, ನಾನು ಆಗಲೇ ಫಸ್ಟು ಹೀರೋಯಿನ್ಸ್ ಎಲ್ಲ ನಮ್ಮ ಪ್ರಜ್ವಲ್ನ ಹೊಗಳ್ತಾ ಇರುವಾಗ ನಮ್ಮ ಸೊಸೆ ರಾಗಿಣಿ ಬಂದ್ಬಿಟ್ಟಿದ್ದಾಳೆ, ಅದಕ್ಕೆ ಅದ್ರ ಮುಂದೆ ಇಂಪ್ರೆಸ್ ಆಗಲಿ ಅಂತ ಹೊಗಳ್ತಿದ್ದಾರೆ ಅಂದ್ಕೊಂಡೆ. But anyway, it's not that, it is it true. Keep it up, it's a nice atmosphere. ಯಾಕೆಂತ ಹೇಳಿದ್ರೆ ಇಲ್ಲಿ ಮಾತುಗಳು ಕೇಳಿದಾಗ ಎಲ್ಲ ಒಬ್ಬರನ್ನ ಒಬ್ಬರ ಬಗ್ಗೆ ಮೆಚ್ಚುಗೆ ಮಾತುಗಳು ಕೇಳ್ತು. ಆ ಮೆಚ್ಚುಗೆ ಮಾತುಗಳಲ್ಲಿ ಹುಸಿ ಕಾಣಲಿಲ್ಲ, ಸತ್ಯ ಅನ್ನಿಸ್ತಾ ಇತ್ತು. ಯಾಕೆಂದರೆ ನಮ್ಮ ಕೋಟೆ ಪ್ರಭಾಕರ್ ಮಾತಾಡಿದ್ರು, ವಿಕ್ಟರಿ ವಾಸ ಮಾತಾಡಿದ್ರು, ಹ್ಞೂ ಹ್ಞೂ ಪ್ರಶಾಂತ್ ಎಲ್ಲರೂ ಮಾತಾಡಿದ್ರು. ಎಲ್ಲರೂ ಅದೇ ಥರದ ಒಂದೇ ಧಾಟಿಯಲ್ಲಿ ಮಾತುಗಳಿತ್ತು, ಒಂದೇ ರೀತಿಯಲ್ಲಿತ್ತು. ಅದರಿಂದ ಎಲ್ಲರೂ ಸತ್ಯ ಮಾತಾಡ್ತಿದ್ದಾರೆ. ಸೊ ಆ ಒಳ್ಳೆ ಮನೋಭಾವ ಇದೆ ಅಂತ ಅನಿಸ್ತು. ಸೊ ಚಿತ್ರಕ್ಕೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಅಬ್ರಿಸ್ದ ಸಿನಿಮಾ ಅಂತ ನನಗೆ ಅನಿಸುತ್ತೆ. All the best to all of you once again.
Thank you very much Devaraj sir.
ಹಾಗಾಗಿ ಇದರಲ್ಲಿ ಬಂದಿರತಕ್ಕಂಥ ಸನ್ನಿವೇಶಗಳು, ಸಂಭಾಷಣೆಗಳು ಅಷ್ಟೇ ಸೊಗಸಾಗಿರುತ್ತೆ. ಇವಾಗ ಸಾಹಿತಿ ಬರೆದಾಗ ಅದು ರುಚಿನೇ ಬೇರೆ ಇರುತ್ತೆ. ಸೊ ಅದು ಅಷ್ಟೇ ಸೊಗಸಾಗಿ ಮೂಡಿ ಬಂದಿರುತ್ತೆ ಅನಿಸುತ್ತೆ. Ramnarayan sir, all the best you. D O P Ganesh ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ ಕೊರಿಯೋಗ್ರಾಫರ್ಸ್ ಚೆನ್ನಾಗಿ ಮಾಡಿದ್ದಾರೆ. Prajwal is also looking good. ಪ್ರಜ್ವಲ್ನ ತುಂಬ ಸುಂದರವಾಗಿ ತೋರಿಸಿದ್ದೀರಾ, ನನಗೆ ನೋಡೋದಕ್ಕೆ ಖುಷಿ ಆಗುತ್ತೆ. Looking nice, keep it up. And what else see, ನಾನು ಆಗಲೇ ಫಸ್ಟು ಹೀರೋಯಿನ್ಸ್ ಎಲ್ಲ ನಮ್ಮ ಪ್ರಜ್ವಲ್ನ ಹೊಗಳ್ತಾ ಇರುವಾಗ ನಮ್ಮ ಸೊಸೆ ರಾಗಿಣಿ ಬಂದ್ಬಿಟ್ಟಿದ್ದಾಳೆ, ಅದಕ್ಕೆ ಅದ್ರ ಮುಂದೆ ಇಂಪ್ರೆಸ್ ಆಗಲಿ ಅಂತ ಹೊಗಳ್ತಿದ್ದಾರೆ ಅಂದ್ಕೊಂಡೆ. But anyway, it's not that, it is it true. Keep it up, it's a nice atmosphere. ಯಾಕೆಂತ ಹೇಳಿದ್ರೆ ಇಲ್ಲಿ ಮಾತುಗಳು ಕೇಳಿದಾಗ ಎಲ್ಲ ಒಬ್ಬರನ್ನ ಒಬ್ಬರ ಬಗ್ಗೆ ಮೆಚ್ಚುಗೆ ಮಾತುಗಳು ಕೇಳ್ತು. ಆ ಮೆಚ್ಚುಗೆ ಮಾತುಗಳಲ್ಲಿ ಹುಸಿ ಕಾಣಲಿಲ್ಲ, ಸತ್ಯ ಅನ್ನಿಸ್ತಾ ಇತ್ತು. ಯಾಕೆಂದರೆ ನಮ್ಮ ಕೋಟೆ ಪ್ರಭಾಕರ್ ಮಾತಾಡಿದ್ರು, ವಿಕ್ಟರಿ ವಾಸ ಮಾತಾಡಿದ್ರು, ಹ್ಞೂ ಹ್ಞೂ ಪ್ರಶಾಂತ್ ಎಲ್ಲರೂ ಮಾತಾಡಿದ್ರು. ಎಲ್ಲರೂ ಅದೇ ಥರದ ಒಂದೇ ಧಾಟಿಯಲ್ಲಿ ಮಾತುಗಳಿತ್ತು, ಒಂದೇ ರೀತಿಯಲ್ಲಿತ್ತು. ಅದರಿಂದ ಎಲ್ಲರೂ ಸತ್ಯ ಮಾತಾಡ್ತಿದ್ದಾರೆ. ಸೊ ಆ ಒಳ್ಳೆ ಮನೋಭಾವ ಇದೆ ಅಂತ ಅನಿಸ್ತು. ಸೊ ಚಿತ್ರಕ್ಕೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಅಬ್ರಿಸ್ದ ಸಿನಿಮಾ ಅಂತ ನನಗೆ ಅನಿಸುತ್ತೆ. All the best to all of you once again.
Thank you very much Devaraj sir.